Ask The Editor ಭಾಗ ಮೂರು. ಇದು vishweshwar bhat ಅವರ ಮತ್ತೊಂದು ವಿಶಿಷ್ಟ ಕೃತಿ. ಸತಾಯಿಸುವ ಪ್ರಶ್ನೆಗಳಿಗೆ ಸಂತೈಸುವ ಸ್ವಾರಸ್ಯಕರ ಉತ್ತರಗಳು ಇಲ್ಲಿವೆ. ಓದುಗರು ಏನೇ ಕೇಳಿದ್ರೂ ಸಂಪಾದಕರು ಅವರಿಗೆ ಉತ್ತರಿಸಬೇಕು. ವೈಯಕ್ತಿಕ ಸಮಸ್ಯೆಗಳನ್ನು ಹೇಳಿಕೊಂಡಾಗ್ಲೂ ಪರಿಹಾರ ಸೂಚಿಸಬೇಕು. ಸಂಪಾದಕರಿಗೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಕೇಳಿದ್ರೂ ಹಿಂದೆ ಮುಂದೆ ನೋಡದೆ ಉತ್ತರಿಸಬೇಕು. ಓದುಗರು ಮತ್ತು ಸಂಪಾದಕರ ಮಧ್ಯೆ ಮಹಾಗೋಡೆ ಇರಬಾರದು ಎಂಬ ಆಶಯದಿಂದ ಆರಂಭಿಸಿದ ಅಂಕಣವಿದು. ಉದಾಹರಣೆಗೆ ಜ್ಯೋತಿಕಾ ಎಂಬ ಯುವತಿಯ ಪ್ರಶ್ನೆ ಹೀಗಿತ್ತು: ಸಂಪಾದಕರೇ, ನನ್ನ ಸ್ನೇಹಿತೆ ನಿಮ್ಮ ಪತ್ರಿಕೆಯನ್ನು ಓದುತ್ತಾಳೆ. ನನ್ನದೊಂದು ಸಮಸ್ಯೆಯನ್ನು ಅವಳ ಮುಂದೆ ಹೇಳ್ದೆ. ಅದಕ್ಕೆ ಅವಳು ನೀನೇಕೆ ನಿನ್ನ ಸಮಸ್ಯೆಯನ್ನು ಭಟ್ಟರ ಮುಂದೆ ಹೇಳ್ಕೊಳ್ಬಾರ್ದು ಅಂತ ಹೇಳಿದ್ಲು. ನನ್ನ ಸಮಸ್ಯೆ ಅಂದ್ರೆ ನಾನು ಇಷ್ಟು ದಿನ ಒಬ್ಬನನ್ನು ಪ್ರೀತಿಸ್ತಿದ್ದೆ, ಈಗ ಮತ್ತೊಬ್ಬ ಸಿಕ್ಕಿದ್ದಾನೆ. ಅವರಿಬ್ಬರನ್ನು ನನ್ನಿಂದ ಬಿಟ್ಟಿರಲು ಆಗ್ತಿಲ್ಲ. ಏಕಕಾಲಕ್ಕೆ ಇಬ್ಬರನ್ನು ಪ್ರೀತಿಸೋದು ತಪ್ಪಾ? ಇದಕ್ಕೆ ಸಂಪಾದಕರು ಕೊಟ್ಟ ಉತ್ತರ ಹೀಗಿದೆ: ಜ್ಯೋತಿಕಾ ಅವರೇ, ಈ ಪ್ರಶ್ನೆಯನ್ನು ನನ್ನ ಮುಂದೆ ಕೇಳುವ ಬದಲು ಏಕಕಾಲದಲ್ಲಿ ಆ ಇಬ್ಬರನ್ನು ಒಟ್ಟಿಗೆ ಎದುರು ಬದುರು ಕೂರಿಸಿಕೊಂಡು ಅವರ ಮುಂದೆ ಹೇಳ್ಬೇಕಿತ್ತು. ಅವರ ಪ್ರತಿಕ್ರಿಯೆ ಹೇಗಿರುತ್ತೆ ಅನ್ನೋದನ್ನ ನನ್ಗೆ ತಿಳಿಸಿ. ನಿಮ್ಮ ಪ್ರಸ್ತಾಪವನ್ನು ಅವರಿಬ್ಬರೂ ಒಪ್ಪಿದ್ರೆ ಸಮಸ್ಯೆಯೇ ಇಲ್ಲ. ಅವರಿಬ್ಬರ ಪ್ರತಿಕ್ರಿಯೆ ತಿಳಿದುಕೊಳ್ಳಲು ನಾನು ಉತ್ಸುಕನಾಗಿದ್ದೇನೆ. ನಂತರ ನನ್ನ ಉತ್ತರವನ್ನು ಹೇಳ್ತೇನೆ. ದಯವಿಟ್ಟು ನನಗಾಗಿ ಈ ಉಪಕಾರ ಮಾಡಿ. ಓದುಗರ ಪ್ರಶ್ನೆ ಚಿತ್ರ ವಿಚಿತ್ರ. ಅವುಗಳಿಗೆ ಸಂಪಾದಕ vishweshwar bhat ಅವರ ಉತ್ತರವು ಅಷ್ಟೇ ಮಾರ್ಮಿಕ ಮತ್ತು ಮಜವಾಗಿರುತ್ತೆ. ಓದುಗರು ಮತ್ತು ಸಂಪಾದಕರ ಈ ಪ್ರಶ್ನೋತ್ತರಗಳನ್ನು ಓದೋದೇ ಒಂದು ವಿಶಿಷ್ಟ ಅನುಭವ. ಈ ಪುಸ್ತಕದ ಬೆಲೆ ಇನ್ನೂರ ಐವತ್ತು ರೂಪಾಯಿ. ಎಲ್ಲಾ ಪ್ರಮುಖ ಪುಸ್ತಕ ಅಂಗಡಿಗಳಲ್ಲಿ ಲಭ್ಯ. ಕ್ಯೂಆರ್ ಕೋಡ್ ಸ್ಕ್ಯಾನ್ ಮಾಡಿ ಫೋನ್ ಪೇ ಅಥವಾ ಗೂಗಲ್ ಪೇ ಮಾಡಿದ ಸ್ಕ್ರೀನ್ಶಾಟ್ನೊಂದಿಗೆ ನಿಮ್ಮ ವಿಳಾಸವನ್ನು ಆರು ಮೂರು ಆರು ಎರಡು ಮೂರು ಒಂಬತ್ತು ಮೂರು ಒಂಬತ್ತು ಆರು ಆರು ಈ ನಂಬರ್ಗೆ ಕಳುಹಿಸಿದ್ರೆ ನಿಮ್ಮ ಮನೆ ಬಾಗಿಲಿಗೆ ಪುಸ್ತಕ ತಲುಪಿಸಲಾಗತ್ತೆ.